ಸೂಪರ್ ಆಗಿದೆ.
ಆಕ್ಚುಲಿ ಇದು ತುಳುನಾಡಿನ ಕಲ್ಚರ್.
ನಿಜವಾದ ದೇವರೇ ಬಂದಂಗ ಅನ್ಸತ್ತೆ, ಆ ತರ ಫೀಲ್ ಇದೆ.
ಮಂಗಳೂರು ಅವಳಾಗಿ I just enjoyed the movie.
Ultimate movie, super.
ನಾನು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಾ ಇರೋದು, ಸ್ಟೇಜ್ಗಳಲ್ಲಿ ಅಥವಾ ಬೇರೆ ಬೇರೆ ಕಡೆ ರೀಲ್ಸ್ ಗಳಾಗ್ಬೋದು, ಯಾವ್ದಾದ್ರು ಕಾರ್ಯಕ್ರಮದಲ್ಲಿ ದೈವದ ವೇಷವನ್ನ ಹಾಕಿ ಅದನ್ನ ಮಾಕ್ರಿ ಮಾಡುವಂತದ್ದು, ಅದರಿಂದಾಗಿ ನಮ್ಮಂತ ಭಕ್ತರಿಗೆ, Daivaradhane ಮಾಡುವಂತವರಿಗೆ, ಆ ಭಾರತದ ಜನರಿಗೆ ತುಂಬಾ ನೋವಾಗುತ್ತೆ. ಸೊ ಅದಕ್ಕೆ ಕಾಂತಾರದ ಉದ್ದೇಶ ಆ ದೈವದ ಶಕ್ತಿ ಮತ್ತೆ ನಮ್ಮ ಸಂಸ್ಕೃತಿಯನ್ನು ಹೇಳುವಂತ ಉದ್ದೇಶ ಇತ್ತು. ಆ ಒಳ್ಳೆ ಉದ್ದೇಶಕ್ಕೆ ಇದೊಂದು ಕಪ್ಪುಚುಕ್ಕೆ ಆಗಬಾರ್ದು ಅನ್ನೋದು ನನ್ನ ಒಂದು ರಿಕ್ವೆಸ್ಟ್.
ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇರೋದು ಫಿಲ್ಮಿ ಬೀಟ್ ಕನ್ನಡ, ನಾನ್ ಪ್ರತಿಮಾ. ವೀಕ್ಷಕರೇ, ಕಾಂತಾರ ಸಿನಿಮಾ ರಿಲೀಸ್ ಆಗಿ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಸಾಧಿಸಿದ್ದಾಯ್ತು. ಈಗ Kanthara 2 ಕೂಡ ಬರ್ತಾ ಇದೆ. ನಿಮಗೆ ಗೊತ್ತೇ ಇದೆ, ಈ ಸಿನಿಮಾ ಸ್ಯಾಂಡಲ್ವುಡ್ನಲ್ಲಿ ಭರ್ಜರಿ ಯಶಸ್ಸು ಗಳಿಸೋದ್ರ ಜೊತೆಗೆ ಅನೇಕ ರೆಕಾರ್ಡ್ ಕೂಡ ಮಾಡ್ತು. ಬೇರೆ ಭಾಷೆಗಳಲ್ಲೂ ಕೂಡ ರಿಲೀಸ್ ಆಗಿ ಮೆಚ್ಚುಗೆ ಪಡೆದುಕೊಳ್ತು. 16 ಕೋಟಿಗಳಲ್ಲಿ ರೆಡಿಯಾದ ಈ ಮೂವಿ ಮಾಡಿರೋ ಮ್ಯಾಜಿಕ್ ಮಾತ್ರ ಅಷ್ಟಿಷ್ಟಲ್ಲ. ಉತ್ತಮ ರೆಸ್ಪಾನ್ಸ್ ಅನ್ನ ಪಡೆದುಕೊಂಡು ವ್ಯಾಪಕವಾಗಿ ವಿಮರ್ಶೆಯನ್ನು ಕೂಡ ಪಡೆದುಕೊಳ್ತು.
ಇದು ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ. ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ನಾವು ಪ್ರೆಡಿಕ್ಟೇ ಮಾಡೋಕ್ಕಾಗಲ್ಲ ಕತೆನ. ಇದು ಒಂದು ದಂತ ಕತೆ ಅಲ್ಲ, ಸೈಕ್.
ವಿದೇಶಗಳಲ್ಲೂ ರಿಲೀಸ್ ಆಗಿ ಸಿನಿಮಾದ ಬಗ್ಗೆ ಅಲ್ಲೂ ಕೂಡ ಮೆಚ್ಚುಗೆ ವ್ಯಕ್ತವಾಯಿತು. ಈ ರೀತಿ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಪಡೆದುಕೊಂಡ್ಮೇಲೆ ಈ ಸಿನಿಮಾದ ಸೀಕ್ವೆಲ್ ಬಗ್ಗೆ ಕೂಡ ಭಾರಿ ಚರ್ಚೆ ಆಯಿತು. ಕೊನೆಗೂ ನಿರ್ದೇಶಕರು ಹಾಗೂ ಚಿತ್ರತಂಡ ಈ ವಿಚಾರದಲ್ಲಿ Kanthara 2 ಬರುತ್ತೆ ಅಂತ ಹೇಳಿತ್ತು. ಅದಾಗ್ತಾ ಇದೆ ಕೂಡ. ಇನ್ನೇನು ಕೆಲವೇ ದಿನಗಳಲ್ಲಿ Kanthara 2 ಕೂಡ ನಿಮ್ಮ ಮುಂದೆ ಬರುತ್ತೆ. ಆದ್ರೆ ಕಾಂತಾರ ಸಿನಿಮಾ ಯಾವ ರೀತಿ ವಿಮರ್ಶಾತ್ಮಕ ಮೆಚ್ಚುಗೆಯನ್ನ ಪಡೆದುಕೊಳ್ತೋ ಅದೇ ರೀತಿ ಕೆಲವೊಂದು ನೆಗೆಟಿವ್ ಪರಿಣಾಮಗಳನ್ನ ಕೂಡ ಫೇಸ್ ಮಾಡಬೇಕಾಗಿದೆ. ಯಾಕಂದ್ರೆ ಸಿನಿಮಾ ರಿಲೀಸ್ ಆಗಿ ದೈವಾರಾಧನೆಯ ವಿಚಾರ ಎಲ್ರಿಗೂ ಗೊತ್ತಾಯ್ತು. ಆದ್ರೆ ಹಿಂದೆ ಮುಂದೆ ನೋಡದೆ ಕೆಲವರು ಇದನ್ನ ತಮಗೆ ಬೇಕಾದ ರೀತಿಯಲ್ಲಿ ಬೇಕಾದ ಹಾಗೆ ಬಳಸೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಸಿನಿಮಾ ರಿಲೀಸ್ ಆದ ಶುರುವಿನಲ್ಲೇ ಬಹಳಷ್ಟು ಜನರು ದೈವದ ಕೂಗನ್ನ ಇಮಿಟೇಟ್ ಮಾಡ್ತಾ ಇದ್ರು. ಆಗ್ಲೇ ರಿಷಬ್ ಶೆಟ್ಟಿ ಅವರು ಅದ್ರ ಬಗ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆಟಕ್ಕಾಗಿ, ರೀಲ್ಸ್ಗಾಗಿ ಇದನ್ನ ಮಾಡಬೇಡಿ ಅಂತ ಕೇಳ್ಕೊಂಡಿದ್ರು.
ಒಂದು ಸಿನಿಮಾದ ಯಾವುದೋ ಒಂದು ಫೇವ್ರೆಟ್ ಡೈಲಾಗು ಅಥವಾ ಒಂದು ಆ್ಯಕ್ಷನ್ನು ಆದ ರೀತಿಯಲ್ಲಿ ದಯವಿಟ್ಟು ಅದನ್ನು ತಗೊಳ್ಬೇಡಿ. ಯಾಕಂದರೆ ಅದನ್ನು ನಂಬದಂಥವರ ಸೆಂಟಿಮೆಂಟಿಗೆ ಅದು ಬೇಜಾರಾಗುತ್ತೆ. ಮತ್ತು ನಾವು ಅದನ್ನು ಆ ಆರಾಧನೆಯನ್ನ ಮಾಡುವವರಾಗಿರೋದ್ರಿಂದ ಅದನ್ನ ಪೂಜನೀಯವಾಗಿ ನಾವು ನೋಡಬೇಕು. ಹಾಗಾಗಿ ಇದೊಂದು ನನ್ನ ಕಡೆಯಿಂದ ರಿಕ್ವೆಸ್ಟ್.
ದೈವಾರಾಧನೆಯ ಸಂದರ್ಭದಲ್ಲಿ ಮಾಡುವಂತಹ ಅಲಂಕಾರಗಳನ್ನ ದೈವಾರಾಧನೆಯ ಸಂದರ್ಭದಲ್ಲಿ ಬಿಟ್ಟು ಬೇರೆ ಸಂದರ್ಭಗಳಲ್ಲಿ ಬಳಸೋ ಹಾಗಿರ್ಲಿಲ್ಲ ಅಂತಾನೆ ರಿಷಬ್ ಶೆಟ್ಟಿ ಅವರು ಧರ್ಮಸ್ಥಳಕ್ಕೆ ಹೋಗಿ ಅನುಮತಿಯನ್ನ ಪಡ್ಕೊಂಡ್ಮೇಲೇನೆ ಅದನ್ನ ಬಳಸಿದ್ರು. ಆದ್ರೆ ಕಾಂತಾರದ ಕ್ರೇಜ್ ಜನರನ್ನ ಬೇಕಾದ ಹಾಗೆ ರೀತಿ ವರ್ತಿಸೋದಕ್ಕೆ ಪ್ರೇರೇಪಿಸ್ತಾ ಇದೆ. ದೈವದ ಆಭರಣ ಮುಟ್ಟೋದಕ್ಕೂ ಬಳಸೋದಕ್ಕೂ ಅಲಂಕಾರ ಮಾಡೋದಕ್ಕೂ ಕೂಡ ಕೆಲವೊಂದು ವಿಧಾನಗಳಿರುತ್ತೆ. ಇನ್ನು ವಿಶೇಷ ಅಂದ್ರೆ ದೈವಗಳಿಗೆ ಮಾಡುವಂತಹ ಅಲಂಕಾರ ದೈವಾರಾಧನೆಯನ್ನ ಬಿಟ್ಟು ಬೇರೆ ಸಂದರ್ಭಗಳಲ್ಲಿ ಬಳಸೋ ಹಾಗಿಲ್ಲ. ಆದ್ರೆ ಆ ರೀತಿಯಾಗಿ ನಡೀತಾ ಇಲ್ಲ ಅನ್ನೋದೇ ತುಳುನಾಡಿನ ಜನರ ಆಕ್ರೋಶಕ್ಕೆ ಕಾರಣ ಆಗಿರೋದು. ಕಾಂತಾರ ಸಿನಿಮಾ ಒಂದು ಸಂಸ್ಕೃತಿ, ಒಂದು ಆಚರಣೆಯನ್ನ ದೇಶಾದ್ಯಂತ ಪರಿಚಯಿಸೋ ಸಿನಿಮಾ ಆದ್ರೂ ಕೂಡ ಅದರಿಂದ ಸಾಧಕಕ್ಕಿಂತ ಬಾಧಕ ಫಲಿತಾಂಶ ದೈವಾರಾಧಕರ ಮುಂದೆ ಇರೋದು ಸತ್ಯವಾದ ಸಂಗತಿ. ಕಾಂತಾರ ಸಿನಿಮಾದ ನಂತರ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತದಾದ್ಯಂತ ತುಳುನಾಡಿನ ದೈವಾರಾಧನೆ ಬಗ್ಗೆ ಒಂದು ರೊಮ್ಯಾಂಟಿಸೈಸ್ಡ್ ಆಸಕ್ತಿ ಹುಟ್ಕೊಂಡಿದೆ. ಕಾಂತಾರ ಸಿನಿಮಾ ದೈವಾರಾಧನೆಯನ್ನ ಪ್ರತಿನಿಧಿಸಿದ ರೀತಿಯಲ್ಲಿರೋ ದೋಷಗಳ ಬಗ್ಗೆ ಚರ್ಚೆಗಳಾದ್ವು. ಇದು ಸಿನಿಮಾ ಮಾತ್ರ, ಸಂಸ್ಕೃತಿಯೊಂದರ ದಾಖಲೀಕರಣ ಅಲ್ಲ ಅನ್ನೋ ವಾದಗಳನ್ನ ಕೂಡ ಕಾಂತಾರದ ಅಭಿಮಾನಿಗಳು ಟೀಕೆ ಮಾಡಿದ್ರು. ಸಿನಿಮಾ ಆರಾಧನಾ ಪರಂಪರೆಯೊಂದರ ಮೇಲೆ ಬೀರಬಲ್ಲಂತಹ ಪ್ರಭಾವದ ಬಗ್ಗೆ ಅನೇಕ ದೃಷ್ಟಿಕೋನಗಳ ಮೂಲಕ, ಕೆಲವೊಂದು ಬರಹಗಳ ಮೂಲಕ ಕೌಂಟರ್ ಕೊಡಬೇಕು ಅಂತಾನೆ ಕಾಂತಾರವನ್ನ ದೈವಾರಾಧನೆಯ ನಿಜವಾದ ಪ್ರತಿನಿಧೀಕರಣದ ಮಾಧ್ಯಮ ಅನ್ನೋ ಹಾಗೆ ಬಿಂಬಿಸಲಾಯಿತು. ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಕಾಂತಾರ ಸಿನಿಮಾದಿಂದ ಇಡೀ ಜಗತ್ತಿಗೆ ದೈವ ಅಂದ್ರೇನು, ಅದರ ಮಹಿಮೆ ಏನು ಅನ್ನೋದು ತಿಳಿತು ಅನ್ನೋ ಮಾತು ವ್ಯಾಪಕವಾಗಿ ಪ್ರಚಾರಕ್ಕೆ ಬಂತು. ಎಲ್ಲೆಲ್ಲೂ ಕಾಂತಾರದ ದೈವಗಳೇ. ಹೌದು, ಈ ಸಿನಿಮಾದ ನಂತರ ಕಾಂತಾರದ ದೈವ ಅನ್ನೋ ಮಾತು ಚಾಲ್ತಿಗೆ ಬಂತು. ಎಲ್ಲಾ ದೈವಗಳನ್ನ ಕಾಂತಾರದ ದೈವ ಅಂತ ಹೇಳೋ ಪರಿಪಾಠ ಕರ್ನಾಟಕದಲ್ಲಿ ಶುರುವಾಗ್ಬಿಟ್ಟಿದೆ. ಜನ ದೈವದ ವೇಷಭೂಷಣಗಳನ್ನ ಧರಿಸಿ ರಸ್ತೆಗಳಲ್ಲಿ, ವೇದಿಕೆಗಳಲ್ಲಿ, ಪೊಲೀಸ್ ಪರೇಡ್, ಇನ್ಸ್ಟಾಗ್ರಾಮ್ ರೀಲ್ಸ್ಗಳಲ್ಲಿ ಹೋ ಅಂತ ಅರೆಬಾಯಿ ಹಾಕ್ತಿದ್ದಾರೆ. ಬೆಂಗಳೂರು, ಮೈಸೂರು ಕಡೆಗಳಲ್ಲಿ ಕೊರಗಜ್ಜನ ದೇವಸ್ಥಾನಗಳು ಏಳ್ತಾ ಇವೆ. ಮೈಸೂರಿನಲ್ಲಿ ಗುಳಿಗನ ನೇಮ ನಡೀತಾ ಇದೆ. ಇದರಿಂದ ತುಳುನಾಡಿನ ಜನರಲ್ಲಿ ಒಂದ್ ರೀತಿಯ ಆಕ್ರೋಶ ಹುಟ್ಕೊಂಡಿದೆ. ಕಾಂತಾರ ಸಿನಿಮಾಗಿಂತ ಹಿಂದೆ ಯಾವುದೇ ದೈವದ ವೇಷವನ್ನ ತೊಟ್ಟು ರಸ್ತೆಗಳಲ್ಲಿ, ವೇದಿಕೆಗಳಲ್ಲಿ ಕುಣಿಯೋದನ್ನ ಅವಿಭಜಿತ ದಕ್ಷಿಣ ಕನ್ನಡದಲ್ಲಿ ವಿರೋಧ ಮಾಡ್ತಾ ಇದ್ರು. ಅನೇಕರ ಮೇಲೆ ಕೇಸ್ ಕೂಡ ಹಾಕಲಾಗಿತ್ತು. ಒಂದು ಸಲ ಜಾದೂ ಒಂದರಲ್ಲಿ ದೈವದ ಪಾತ್ರವನ್ನ ಹಾಕಿದ್ದಕ್ಕೆ ಅದಕ್ಕೆ ತೀವ್ರ ವಿರೋಧ ಕೂಡ ವ್ಯಕ್ತವಾಗಿತ್ತು. ಯಕ್ಷಗಾನ ನಾಟಕಗಳಲ್ಲಿ ದೈವಗಳ ಪಾತ್ರಗಳನ್ನ ತರೋದ್ರ ಬಗ್ಗೆ ತಕರಾರುಗಳಿದ್ರು ಕೂಡ ಅವುಗಳನ್ನ ರಂಗದಲ್ಲಿ ಅಳವಡಿಸಿಕೊಳ್ಳೋದ್ರ ಬಗ್ಗೆ ಇನ್ನೂ ಚರ್ಚೆಗಳಾಗ್ತಾ ಇದೆ. ತುಳು ಭಾಷಿಕರು ಯಾಕೆ ಸಿಟ್ಟಾಗಿದ್ದಾರೆ ಗೊತ್ತಾ? ಕಾಂತಾರ ಸಿನಿಮಾದ ಅಭಿಮಾನಿಗಳು ಈ ಸಿನಿಮಾದ ಪ್ರಭಾವದಿಂದ ಘಟಿಸ್ತಾ ಇರೋ ದೈವಗಳ ಅವಹೇಳನದ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಾರೆ. ತುಳುನಾಡಿನಿಂದ ಹೊರಗಡೆ ಈಗ ದೇವಸ್ಥಾನ ಕಟ್ಟೆಗಳು ಶುರುವಾಗಿ ಸಾಮಾಜಿಕ ಜಾಲತಾಣಗಳ ಮೂಲಕ ಹಣ ಸಂಗ್ರಹಿಸಿರೋದ್ರ ಬಗ್ಗೆ ಅವರಿಗೆ ಆಕ್ರೋಶ ಇದೆ.
ಆದ್ರೆ ಜನರು ಮಾತ್ರ ಕಾಂತಾರ ಸಿನಿಮಾಕ್ಕೆ ಮರುಳಾಗಿ ತಮ್ಮ ಹಕ್ಕು ಅನ್ನೋ ರೀತಿಯಲ್ಲಿ ದೈವದ ವೇಷವನ್ನ ಕಟ್ಟಿ ಕುಣಿತಾ ಇದ್ದಾರೆ. ಸಿನಿಮಾ ಮಾಡುವಾಗ ಮಾಡದ ವಿರೋಧ ನಾವು ಭಕ್ತಿಯಿಂದ ಮಾಡುವಾಗ ಯಾಕೆ ಅನ್ನೋ ಪ್ರಶ್ನೆ ಕೇಳ್ತಿದ್ದಾರೆ. ಸದ್ಯ ತುಳುನಾಡಿನಲ್ಲಿ ಟ್ರೆಂಡಿಂಗ್ನಲ್ಲಿ ಇರುವಂತಹ ದೈವ ಕೊರಗಜ್ಜ. ಕೊರಗಜ್ಜನ ಕಟ್ಟೆಗಳು ಅಲ್ಲಲ್ಲಿ ತಲೆ ಎತ್ತುತ್ತಾ ಇವೆ. ಅನೇಕ ಪವಾಡ ಕಥೆಗಳು ಹುಟ್ಕೊಂಡು ರಾಜ್ಯ ಪರರಾಜ್ಯದಿಂದ ಭಕ್ತರು ತುಳುನಾಡಿಗೆ ಬರ್ತಿದ್ದಾರೆ. ಇದು ಕಳೆದ ಒಂದು ದಶಕದಲ್ಲಿ ನಡೆದಿರುವಂತಹ ಬದಲಾವಣೆ. ಹಿಂದೆ ಕೊರಗಜ್ಜ ಇಷ್ಟೊಂದು ಖ್ಯಾತಿಯ ದೈವ ಆಗಿರ್ಲಿಲ್ಲ. ಒಂದು ದಶಕದಿಂದ ಈಚೆಗೆ ವ್ಯಾಪಕವಾದ ಪ್ರಚಾರವನ್ನ ಪಡೆದ ಕೊರಗಜ್ಜನಿಗೆ ಅಲ್ಲಲ್ಲಿ ನೇಮ ನಡೀತಾ ಇದೆ. ರಿಷಬ್ ಶೆಟ್ಟಿ ಯಶಸ್ವಿಯಾಗಿ ಸಿನಿಮಾವನ್ನ ತೆಗೆದಿದ್ದಾರೆ. 400 ಕೋಟಿಗೂ ಅಧಿಕ ಆದಾಯವನ್ನ ಗಳಿಸಿದ್ದಾರೆ. ಅವರ ಈ ಪ್ರಾಜೆಕ್ಟ್ ಮುಗ್ದಾಗಿದೆ. ಈಗ Kanthara 2 ತೆರೆ ಮೇಲೆ ತರೋ ಪ್ರಯತ್ನದಲ್ಲಿದ್ದಾರೆ. ಎಲ್ಲಾ ತುಳುವ ಸಮಾಜವೇ ಕಟ್ಟಿಕೊಂಡ ವಿಧಿ ನಿಷೇಧಗಳನ್ನ ಮೀರಿ ತೆಗೆದ ಈ ಚಿತ್ರವನ್ನ ತುಳುವರೇ ಪ್ರೋತ್ಸಾಹಿಸಿ ಇಂದು ಸಿನಿಮಾದ ಪ್ರಭಾವದಿಂದ ದೈವಾರಾಧನೆಗೆ ಜನರು ಅವಮಾನ ಮಾಡ್ತಿದ್ದಾರೆ ಅಂತ ಗೋಗರಿತಾ ಇದ್ದಾರೆ. ಮೈಸೂರು, ಬೆಂಗಳೂರಿಗೆ ದೈವಗಳು ಹೋಗ್ತಾ ಇವೆ. ಕಲ್ಲು ಬಿಟ್ಟು ಬ್ಯಾನರ್ಗಳಲ್ಲಿ ದೈವಗಳು ಪ್ರತಿಷ್ಠಾಪನೆಗೊಳ್ತಾ ಇವೆ. ದುಡ್ಡು ಮಾಡೋ ದಂಧೆಯಾಗಿ ಇದು ಬಳಕೆಯಾಗ್ತಾ ಇದೆ. ದೈವಗಳನ್ನ ಕಾಂತಾರದ ದೈವಗಳು ಅಂತ ಕರೆಯೋ ಪರಿಪಾಠ ಕೂಡ ಶುರುವಾಗ್ಬಿಟ್ಟಿದೆ. ಒಟ್ನಲ್ಲಿ ಸಿನಿಮಾ ಗೆದ್ದಿದೆ, ಆದ್ರೆ ದೈವಾರಾಧನೆಯ ಆಶಯಗಳು ಸೋತ್ಬಿಟ್ಟಿವೆ. ಈ ಬೆಳವಣಿಗೆ ಬಗ್ಗೆನೇ ಬೇಸತ್ತಿರೋ ತುಳು ಜನರು ಕಾಂತಾರದಿಂದ ಆಗಿರುವಂತಹ ಎಫೆಕ್ಟ್ ಎಂಥದ್ದು, ಅದರಲ್ಲೂ ದೈವಾರಾಧನೆಯ ವಿಚಾರದಲ್ಲಿ ಆಗಿರುವಂತಹ ಈ ಥರದ ಬೆಳವಣಿಗೆಗಳಿಗೆ ಅಸಮಾಧಾನ ಹೊರಹಾಕ್ತಿದ್ದಾರೆ.